ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿ.ಎನ್.ರಾಜು, ಮಾನವ ಹಕ್ಕುಗಳ ಹೋರಾಟ ಸಮಿತಿ, ಭದ್ರಾವತಿ. ಎಲ್ರಿಗೂ ನಮಸ್ಕಾರ ಸಾರ್ವಜನಿಕರೇ. ನಿನ್ನೆ ನಾನು ಎಲ್ರಿಗೂ ಏನು ಸಮೀಕ್ಷೆ ನಡೀತಾ ಇದೆ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ತಿಳುವಳಿಕೆಗಾಗಿ, ಆ ವಿಷಯದಲ್ಲಿ ನಾನು ಕೆಲವು ಮಾತಾಡಿದ್ದೆ. ನಾನಿವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಮುಖ್ಯ ವಿಚಾರವನ್ನು ಕೇಳ್ತಾ ಇದ್ದೀನಿ. ಈ ಏನು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮಾಡ್ತಾ ಇದ್ದೀರಿ, ಖಂಡಿತ ಅದು ಸರಿ ಇದೆ. ಅದು ಜನರ ಮನಸ್ಥಿತಿ, ಪರಿಸ್ಥಿತಿಗಳನ್ನ ಅಳಿಲಿಕ್ಕೆ ಒಂದು ಮಾನದಂಡ. ಈಗ ಸ್ವಾತಂತ್ರ್ಯ ಬಂದ ಮೇಲೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಯಾರು ಶಾಸಕರಾಗಿದ್ದೀರಿ, ಯಾರು ಮಂತ್ರಿಗಳಾಗಿದ್ದೀರಿ, ಯಾರು ಎಂ ಪಿ ಆಗಿದ್ದೀರಿ, ಯಾರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಾಗಿದ್ದೀರಿ, ತಮ್ಮೆಲ್ರಿಗೂ ಕೂಡ ಸರ್ಕಾರ ಸಂಬಳ ಕೊಡ್ತಾ ಇದೆ. ಈಗ ಪ್ರೆಸೆಂಟ್ ಆಗಿ ಒಬ್ರು ಶಾಸಕರಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಒಂದು ತಿಂಗಳಿಗೆ. ಅದಲ್ದೇ ಟಿ ಎ ಡಿ ಎ ಇವೆಲ್ಲ ಸೇರ್ಕೊಂಡ್ರೆ ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ಐದು ಲಕ್ಷ ರೂಪಾಯಿವರೆಗೂ ಬರ್ತದೆ ಸರ್ಕಾರದ ಅನೇಕ ಖರ್ಚು ವೆಚ್ಚಗಳು ಒಬ್ರು ಶಾಸಕರಿಗೆ, ಮಂತ್ರಿಗಳಿಗೆ, ಮಂತ್ರಿಗಳಿಗೆ ಇನ್ನೂ ಜಾಸ್ತಿ, ಮತ್ತೆ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ. ನಾನು ಸಾರ್ವಜನಿಕರ ಪರವಾಗಿ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನರೇಂದ್ರ ಮೋದಿ ಸಾಹೇಬರಿಗೆ, ಹಾಗೇನೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡೋದೊಂದು, ತಾವು ಈಗ ರಾಜಕಾರಣಿಗಳ ಆಸ್ತಿಯ ಗಣತಿ ಮಾಡಬೇಕಾಗಿದೆ, ಸಮೀಕ್ಷೆ ಮಾಡಬೇಕು. ಆತನಿಗೆ ಈಗ ಉದಾಹರಣೆಗೆ ಅನೇಕ ಶಾಸಕರು ಏನೂ ಇಲ್ದಂಗೆ ಶಾಸಕರಾಗಿದ್ದಾರೆ. ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದ್ದಾರೆ, ಜಮೀನ್ ಮಾಡಿದ್ದಾರೆ, ಅನೇಕ ಆಸ್ತಿಗಳನ್ನ ಅವರು ಅವ್ರ ಕುಟುಂಬದವರು ಮಾಡ್ಕೊಂಡಿದ್ದಾರೆ. ಈ ಸಮೀಕ್ಷೆ ಆಗ್ಬೇಕು. ಯಾಕೆಂದ್ರೆ ಎಪ್ಪತ್ತೈದು ವರ್ಷಗಳಲ್ಲಿ ಎಷ್ಟು ಜನ ಎಷ್ಟು ಆಸ್ತಿನ ಮಾಡ್ಕೊಂಡಿದ್ದಾರೆ ತಮ್ಗೆ ಗೊತ್ತಿದೆ. ಉದಾಹರಣೆಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕೋಟ್ಯಾಂತರ ಜನ ತಮ್ಮ ಪ್ರಾಣವನ್ನ ತ್ಯಾಗ ಬಲಿ ದಾನ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದು, ಸುಮ್ಮನೆ ಬಂದಿಲ್ಲ ಸ್ವಾತಂತ್ರ್ಯ. ಅದಾದ್ಮೇಲೆ ಅಂಬೇಡ್ಕರ್ ಸಾಹೇಬ್ರು ತಮ್ಮ ಜೀವವನ್ನೇ ಅಡವಿಟ್ಟು ಸಂವಿಧಾನವನ್ನ ಬರೆದ್ರು. ಅನೇಕ ತಾಯಂದ್ರು ಸ್ವಾತಂತ್ರ್ಯಕ್ಕೆ ಪ್ರಾಣ ಕೊಟ್ರು, ಅವರ ಬಂಗಾರವನ್ನು ಕೊಟ್ರು, ಅವರ ಆಸ್ತಿಯನ್ನು ಕೊಟ್ರು. ಇವರೆಲ್ಲ ಕೊಟ್ಟಿದ್ದು ಯಾಕೆ ಅಂದ್ರೆ ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ಸರ್ವರು ಸಮಾನರಾಗಿ ಬದುಕಬೇಕು ಅಂತೇಳಿ. ಇವತ್ತೇನಾಗಿದೆ, ಎಲ್ಲಾ ಪಕ್ಷದ ಕೆಲವರು, ಎಲ್ಲರೂ ಅಂತ ನಾನು ಹೇಳ್ತಿಲ್ಲ. ಈಗ ಉದಾಹರಣೆಗೆ ನಿಮ್ಗೆ ಗೊತ್ತಿರಲಿ, ಕಡೂರಿನ ವೈ ಎಸ್ ವಿ ದತ್ತಾರವರು ಶಾಸಕರು, ಈಗ ಮಾಜಿ ಶಾಸಕರು, ಅವರು ಈಗಲೂ ಕೂಡ ಸಾಮಾನ್ಯರಂತೆ ಬದುಕ್ತಾ ಇದ್ದಾರೆ. ಒಂದು ಬಿಳಿ ಪಂಚೆ, ಆಟ.